ಹೊಳೆನರಸೀಪುರ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಶಾಸಕರಾದ ಎಚ್.ಡಿ. ರೇವಣ್ಣ ಅಧ್ಯಕ್ಷತೆಯಲ್ಲಿ ತಾಲೂಕು ಆಡಳಿತ ವತಿಯಿಂದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವದ ಪೂರ್ವಭಾವಿ ಸಭೆ ಆಯೋಜನೆ ಮಾಡಲಾಗಿತ್ತು. ಹಿಂದೆ ಹೇಗೆ ರಥೋತ್ಸವ ನಡೆಯುತ್ತಿತ್ತೋ ಹಾಗೆಯೇ ನಡೆಯುತ್ತೆ. ರಥ ಮೇಲೆ ಎಲ್ಲೂ ನನ್ನ ಹೆಸರನ್ನು ಹಾಕಿಸಿಲ್ಲ. ಶಾಸಕನಾಗಿ ಏನು ಕೆಲಸ ಮಾಡಬೇಕೋ ಅದು ಮಾಡುತ್ತೇನೆ. ರಥ ಹಾಗೂ ದೇವಾಲಯದ ಹೂವಿನ ಅಲಂಕಾರಕ್ಕೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ ಎಂದು ಪ್ರಶ್ನಿಸಿ, ದೇಣಿಗೆ ನೀಡ್ತಾರಂತೆ, ರಥೋತ್ಸವಕ್ಕಾಗಿ 2 ರೂಪಾಯಿ ದೇಣಿಗೆ ನೀಡಿದರೂ ಪಡೆದು ರಶೀತಿ ನೀಡಿ ಎಂದು ಕಾಂಗ್ರೆಸ್ ಮುಖಂಡರ ಮಾತಿಗೆ ಶಾಸಕ ಎಚ್.ಡಿ. ರೇವಣ್ಣ ಅವರು ತಹಶೀಲ್ದಾರ್ ಅವರಿಗೆ ತಿಳಿಸಿದರು. ನಂತರ ಮಾತನಾಡಿ, 1985-86ರಲ್ಲಿ ದೇವೇಗೌಡರು ದೇವಾಲಯದ ಎಲ್ಲ ಗೋಪುರಗಳನ್ನು ನಿರ್ಮಿಸಿದ್ದರು. ಯಾರೊಬ್ಬರೂ ಹಣ ನೀಡಿಲ್ಲ. 1 ಕೋಟಿ ರುಗೂ ಹೆಚ್ಚು ಹಣ ಖರ್ಚು ಮಾಡಿದ್ದೇನೆ. ಸ್ವಂತ ಹಣದಲ್ಲಿ ರಥ ನಿರ್ಮಿಸಿದ್ದೇನೆ. ಯಾರೊಬ್ಬರೂ ಹಣ ಕೊಟ್ಟಿಲ್ಲ ರೀ ಎಂದು ಶಾಸಕರು ಅಸಹನೆಯಿಂದ ನುಡಿದರು. ಹಿಂದಿನಿಂದಲೂ ಆನಂದ ಎಂಬ ಯುವಕ ರಥ ನಿರ್ಮಿಸುವ ಕಾರ್ಯ ಮಾಡುತ್ತಿದ್ದಾನೆ, ಅವರಿಗೆ ನೀಡಿ. ಅದೇ ರೀತಿ ರಥದ ಸ್ವಚ್ಛತೆ ಹಾಗೂ ಇತರ ಕಾರ್ಯಗಳು ಹಿಂದೆ ನಡೆಯುತ್ತಿದ್ದ ರೀತಿಯಲ್ಲೇ ವ್ಯವಸ್ಥೆ ಮಾಡಿ ಎಂದರು. ಕಾಂಗ್ರೆಸ್ ಪಕ್ಷದ ಲಕ್ಷ್ಮಣ ಎಂಬುವರು ರಥ ಅಲಂಕರಿಸುವ ಬಟ್ಟೆಗಳು ಹರಿದಿದೆ, ಹೊಸ ಬಟ್ಟೆ ವ್ಯವಸ್ಥೆ ಮಾಡಿ ಎಂದರು. ಆಗ ಶಾಸಕ ರೇವಣ್ಣ ಅವರು ಮುಜರಾಯಿ ಇಲಾಖೆಯಲ್ಲಿ ಹಣವಿಲ್ಲ, ನೀವೇ ಡೊನೇಟ್ ಮಾಡಿ, ನಿಮ್ಮ ಹೆಸರು ಹಾಕಿಸುತ್ತೇವೆ ಎಂದರು. ಚಾಲಾಕಿ ಕಾಂಗ್ರೆಸ್ ಮುಖಂಡ ಸಾರ್ವಜನಿಕರು, ಭಕ್ತರು ನೀಡುತ್ತಾರೆ ಎಂದರು. ಆದರೆ ನಾ ನೀಡುತ್ತೇನೆ ಎನ್ನಲಿಲ್ಲ. ಏರು ದನಿಯಲ್ಲಿ ವಿನಾಕಾರಣ ಮಾತನಾಡುತ್ತಿದ್ದ ಕಾಂಗ್ರೆಸ್ ಮುಖಂಡನ ಮಾತಿಗೆ ಜೆಡಿಎಸ್ ಮುಖಂಡ ಜವರೇಶ್ ಟಕ್ಕರ್ ಕೊಡುತ್ತಿದ್ದರು. ಸಮಾಜ ಸೇವಕ ಶಂಕರನಾರಾಯಣ ಐತಾಳ್ ಅವರು ರಥ ಸಾಗುವ ರಸ್ತೆಯಲ್ಲಿ ಚರಂಡಿಯನ್ನು ಒತ್ತುವರಿ ಮಾಡಿ ರಸ್ತೆಗೆ ಮೆಟ್ಟಿಲು ನಿರ್ಮಿಸಿದ್ದಾರೆ, ರಥ ಸಾಗಲು ತೊಂದರೆಯಾಗುತ್ತೆ ಎಂದು ಗಮನ ಸೆಳೆದರು. ನಿವೃತ್ತ ಪ್ರಾಂಶುಪಾಲ ಪ್ರಭುಶಂಕರ್ ಎಂಬುವರ ಮನೆಯ ಮುಂದೆ ತೆಂಗಿನ ಮರ ರಸ್ತೆಗೆ ವಾಲಿದೆ, ಕಳೆದ ಸಲ ರಥಕ್ಕೆ ತಾಗಿತ್ತು, ತುರ್ತಾಗಿ ಜಾಗ್ರತೆ ವಹಿಸಿ ಎಂದು ಮತ್ತೊಬ್ಬರು ದೂರಿದರು. ದೇವಾಲಯವು ಮುಜರಾಯಿ ಇಲಾಖೆಗೆ ಒಳಪಟ್ಟಿದ್ದು, ಪ್ರಸಾದ ವ್ಯವಸ್ಥೆಯನ್ನು ತಾಲೂಕು ಆಡಳಿತ ಮಾಡಬೇಕು, ಖಾಸಗಿ ವ್ಯಕ್ತಿಗಳು ಮಾಡುವಂತಿಲ್ಲ ಎಂದು ಏರು ಧ್ವನಿಯಲ್ಲಿ ತಿಳಿಸಿ, ಬೇರೆಯವರು ವ್ಯವಸ್ಥೆ ಮಾಡಿದರೆ ನಾವು ಮಾಡಬೇಕಾಗುತ್ತೆ ಎಂದರು. ಇದೇ ರೀತಿಯಲ್ಲಿ ಜಾತ್ರೆಯ ದಿನ ಯುವಕರು ಕರ್ಕಶ ಶಬ್ದ ಮಾಡುವ ಪೀಪಿ ಊದುತ್ತಾ ಬಹಳ ಕಿರಿಕಿರಿ ಉಂಟು ಮಾಡುತ್ತಾರೆ, ಅದಕ್ಕೆ ಕಡಿವಾಣ ಹಾಕಿ ಎಂದು ಮತ್ತೊಬ್ಬರು ಸಲಹೆ ನೀಡಿದರು. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಶಾಸಕ ಎಚ್.ಡಿ. ರೇವಣ್ಣ ಕುಟುಂಬ ಸದಸ್ಯರು ಹತ್ತಾರು ವರ್ಷಗಳಿಂದ ಪ್ರಸಾದ ರೂಪದಲ್ಲಿ ಉಪಹಾರದ ವ್ಯವಸ್ಥೆ ಮಾಡುತ್ತಿದ್ದರು. ಜೊತೆಗೆ ನಾಗರಿಕರು ಸಹ ಅಗತ್ಯದಷ್ಟು ಕೇಳಿ ಪಡೆದು ಉಪಹಾರ ಸ್ವೀಕರಿಸುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಆದರೆ 2024ರ ಶ್ರೀ ಸ್ವಾಮಿಯ ರಥೋತ್ಸವ ದಿನದಂದು ರಾಜಕೀಯ ಕಾರಣಗಳಿಗಾಗಿ ಶಾಸಕರಿಗೆ ಪ್ರಸಾದ ವ್ಯವಸ್ಥೆ ಮಾಡಲು ಅವಕಾಶವಾಗದೆ ತಾಲೂಕು ಆಡಳಿತ ಪ್ರಸಾದ ವ್ಯವಸ್ಥೆ ಮಾಡಿತ್ತು. ಎಂದಿನಂತೆ ಉಪಹಾರದ ವ್ಯವಸ್ಥೆ ಇರುತ್ತೆ ಎಂದು ಬಂದಿದ್ದ ಶ್ರೀಸ್ವಾಮಿಯ ಭಕ್ತರಿಗೆ ನಿರಾಸೆಯಾಗಿತ್ತು. ಜೊತೆಗೆ ದೇವಾಲಯದ ಪ್ರಸಾದ ವ್ಯವಸ್ಥೆಯಲ್ಲೂ ರಾಜಕೀಯ ಮಾಡ್ತಾರೆ ಎಂದು ಜನ ಎಂದು ಮಾತುಗಳು ಸಾಮಾನ್ಯವಾಗಿತ್ತು ಮತ್ತು 2024ರ ರಥೋತ್ಸವದಲ್ಲಿ ಜನರು ಅರೆಹೊಟ್ಟೆಯಲ್ಲಿ ಶಪಿಸುತ್ತಾ ಸಾಗಿದ್ದರು. ಸಭೆಯಲ್ಲಿ ತಹಶೀಲ್ದಾರ್ ರಮೇಶ್ ಎಲ್.ಎಸ್., ತಾಲೂಕು ಪಂಚಾಯತ್ ಇಒ ಜಿ. ಮುನಿರಾಜು, ಡಿವೈಎಸ್ಪಿ ಶಾಲು, ಪುರಸಭಾ ಮುಖ್ಯಾಧಿಕಾರಿ ಶಿವಶಂಕರ್, ಪಿಎಸ್ಐ ಅಭಿಜಿತ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಪೃಥ್ವಿರಾಜ್, ಪುರಸಭಾ ಸದಸ್ಯ ಕುಮಾರಸ್ವಾಮಿ, ಮುಖಂಡರಾದ ಶಿವಶಂಕರ್, ಬಾಬು, ಪ್ರದೀಪ್, ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯದ ಅರ್ಚಕರಾದ ನಾರಾಯಣ, ರಾಂಭಟ್ರು, ವಿವಿಧ ಇಲಾಖೆ ಅಧಿಕಾರಿಗಳು ಇತರರು ಇದ್ದರು.